ಏನೋ ಒಂಥರ ಹಾನಗಲ್ ಕಡೆ ಬರ್ಬೇಕಂದ್ರೆ ಹೆಂಗ ಒಂದು ಹುಡುಗಿನ ಗಂಡನ ಮನೆಗೆ ಕೊಟ್ಟಾಗ ವಾಪಸ್ ತವ್ರ ಮನೆ ಕಡೆ ಬರುವಾಗ ಯಾವ ಖುಷಿ ಪಡ್ತಾಳೋ ಆ ಖುಷಿನ ನಾನು ಹಾನಗಲ್ಗೆ ಬರುವಾಗ ಪಡ್ತೇನೆ. ಬಹಳ ಖುಷಿ ಅನ್ನಿಸ್ತದೆ. ಹಳೆಯ ದಿನಗಳನ್ನ ಮೆಲುಕು ಹಾಕ್ತಾ ಇರ್ತೇವೆ, ಹಳೆ ದಿನಗಳನ್ನ ಮೆಲುಕು ಹಾಕ್ತಾ ಇರ್ತೇವೆ. ಒಂದಿನ ಏನಾತಂದ್ರೆ ಇವರು ಗುರುಗಳು ಎಲ್ಲರೂ ಬಂದಿದ್ರು ಅವತ್ತ, ರಾಜು ತಾಳಿಕೋಟೆಯವರು ಎಲ್ಲರೂ ಬಂದಿದ್ರು. ನಾವೇನ್ ಮಾಡೇವಿ ಅಂತಂದ್ರೆ ಪಾನಮುಕ್ತ ಗ್ರಾಮಗಳನ್ನ ಮಾಡ್ಬೇಕಂತ ನಮ್ಮ ಕನಸು. ಕರ್ಕೊಂಡು ಬಂದೇವಿ. ಅದನ್ನು ಉದ್ಘಾಟನೆಗೆ ಯಾರನ್ನ ಕರ್ಸೇವಿ ಅಂದ್ರೆ ಅಬಕಾರಿ ಸಚಿವರು ಮಾನ್ಯ ಮನೋಹರ್ ತಹಸೀಲ್ದಾರ್ ಸಾಹೇಬರು ಅವತ್ತ ಆ ಕಾರ್ಯಕ್ರಮಕ್ಕೆ ಅಬಕಾರಿ ಸಚಿವರು ಪಾನಮುಕ್ತ ಗ್ರಾಮಗಳ ಉದ್ಘಾಟನೆಗೆ ಬಂದಾರ. ಇದು ಜಗತ್ತಿನಾಗ ನಡೀಲಾರ್ದಂತದ ವಂಡರ್. ಕಲಿಯುಗದ ಕುಡುಕನ ಖ್ಯಾತಿಯ ರಾಜು ತಾಳಿಕೋಟೆಯವರು ಬಂದಾರ. ಅದಕ್ಕೆ ಏನಂತಂದ್ರೆ ನಾ ಅದನ್ನ ನೋಡಾಕತ್ತಿದ್ದೆ, ಎಲ್ಲರೂ ಮೊಬೈಲ್ನಾಗ ಕುಂತ ಬಿಟ್ಟಾರ, ಸಿಟಿ ಒಳಗೆ ಎಲ್ಲರೂ ಮೊಬೈಲ್ನಾಗ ಕುಂತ ಬಿಟ್ಟಾರ. ನಾವಂತಕ್ಕೂ ಅದ್ರ ಸಲುವಾಗಿ ಬ್ಯಾಸರಾಗಿ ಹೊಲಕ್ಕೆ ಬಂದ್ಬಿಟ್ಟೆ. ಎಲ್ಲರಿಗೂ ಯುವಕರಿಗೆ ಒಂದು ಮಾತು ಹೇಳ್ತೇನೆ, ಯಾರು ನೌಕರಿ ಮಾಡ್ತಾನಲ್ಲ ಅವ ಅದಮ ಅಂತ ಮೊದ್ಲ ಬರ್ದಿಟ್ಟಾರ. 80ಕ್ಕಿಂತ ಹಿಂದ, 80ನೇ ನಾವು ಓದಿದ್ದಪ್ಪ, ಅದಕ್ಕಿಂತ ಹಿಂದಿರ್ಬೋದು. ಅವಾಗನು ನೌಕರಿ ಯಾರು ಮಾಡ್ತಾನಲ್ಲ ಅವ ಬುದ್ಧಿ ಇಲ್ಲಾರ್ದವ ನೌಕರಿ ಮಾಡ್ತಾನಂತ ಅಂತ. ಸ್ವಲ್ಪ ಬುದ್ಧಿ ಇರವ ಏನ್ ಮಾಡ್ತಾನೋ ಮಧ್ಯಮನು, ಅವ ವ್ಯಾಪಾರ ಮಾಡ್ತಾನ. ಅತ್ಯಂತ ಬುದ್ಧಿರವ ಯಾರಂತಂದ್ರೆ ಅವ ಕೃಷಿಕ ಅಂತ. ಹೊಲದಾಗ ಏನು ಕೆಲಸ ಮಾಡಕತ್ತಾನಲ್ಲ ಅವನಷ್ಟು ಬುದ್ಧಿ ಇರುವಂತವ ಯಾರೂ ಅಲ್ಲ, ಅವನಷ್ಟು ಪರೋಪಕಾರಿ ಯಾರೂ ಅಲ್ಲ, ಅವನಷ್ಟು ಸೇವೆ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಅಂತ ಕೆಲಸವನ್ನ ಅವ ಮಾಡ್ತಾ ಇದ್ದಾನೆ. ಆದ್ರೆ ಏನಾಯ್ತಂದ್ರೆ ಕಳೆದ 30 ವರ್ಷದಾಗ ನಾವೆಲ್ಲ ಏನು ವಿಚಾರ ಮಾಡಿದ್ವಿ ಅಂದ್ರೆ, ಎಲ್ಲ ತಾಯಂದಿರು ತಮ್ಮ ಮಗಳನ್ನ ಏನಾರ ಕೊಡ್ತೇವೆ ಅಂದ್ರೆ ನೌಕರಿ ಇರೋವಂಗ ಕೊಡ್ತೀವಿ, ನೌಕರಿ ಇರೋವಂಗ ಕೊಡ್ತೇವಿ. ಅವ ಏನಾರ ಇರುವ ಲೆಕ್ಕ, ಅವ ಜವಾನಾಗಿರುವ ಲೆಕ್ಕ, ದಿವಾನಾಗಿರುವ ಲೆಕ್ಕ, ಒಟ್ಟು ನೌಕರಿ ಇರ್ಬೇಕಪ್ಪ ಅವಂಗ ಅನ್ನುವಂತ ಹುಚ್ಚು ನೀವು ಹಿಡಿಸ್ಕೊಂಡ್ರಿ. ಅವ ಗಂಡು ಮಕ್ಕಳು ನಡೆದವ್ರು ಏನ್ ಮಾಡಿದ್ರು ಅಂತಂದ್ರೆ 1 ಎಕರೆ ಹೊಲ ಮಾರಿ, 2 ಎಕರೆ ಹೊಲ ಮಾರಿ, ಅಲ್ಲಿ ಕೊಟ್ಟು ಇಲ್ಲಿ ಕೊಟ್ಟು ಅವಂಗ ನೌಕರಿ ಹಚ್ಚಿದ್ರಪ್ಪ. ನೌಕರಿ ಮಾಡೋರು ಬಾಳೆ ಹೇಳ್ತೀನಿ ನಿಮಗ, ಅವ ಭಾಳ ಅಂತಂದ್ರೆ ಒದ್ದಾಡಿ ಒದ್ದಾಡಿ 24 ವರ್ಷಕ್ಕೆ ನೌಕರಿಗೆ ಹತ್ತಾನ. 24 ವರ್ಷ ಆದ್ಮೇಲೆ ನೌಕರಿ ಸಿಗ್ತತಿ. ನೌಕರಿ ಸಿಕ್ಕ ಮ್ಯಾಗ ಅವಂಗ ಮನಿ ಇರುದಿಲ್ಲ. ಮನಿ ಒಳಗ ಮನಿ ಕಟ್ಬೇಕಂತಂದ್ರೆ SBI ಹೋಕಾನು, ಯಾವ್ದಾರ ಬ್ಯಾಂಕ್ನಾಗ ಒಂದ್ ಸಾಲ ತೆಗಿತಾನು, ಮನಿ ಕಟ್ತಾನ. ಮುಂದ 54ನೇ ವಯಸ್ಸಿನ ತನಕ ಕಂತು ಕಟ್ತಾನ. ಕಂತು ಕಟ್ಟೋ ತನಕ ಅವಂಗ ನಿದ್ದೆ ಹತ್ತೋದಿಲ್ಲ ಮನ್ಯಾಗ.
ಕಂತು ಪೂರ್ತಿ ಮುಗಿಬೇಕಂದ್ರೆ 54 ಆಗಿರ್ತಾವ. 54ಕ್ಕೆ ಅವ್ನ್ ಕಣ್ಣು ಕಾಣೋದಿಲ್ಲ. ಕಾಲು ಹೇಳಕ್ ಮ್ಯಾಗಿನ ಮನಿ ಹತ್ತಕ್ ಕಾಲ್ ಮ್ಯಾಗಿನ ಮನಿಗೆ ಹೋಗ್ಬೇಕಂದ್ರೆ ಕಾಲ್ ಕೆಲಸ ಮಾಡೋದಿಲ್ಲ, ಕೆಳಗ ಇರ್ಬೇಕು ಅವ. ಹೋಗ್ಲಿ, ಇಷ್ಟು ಎಲ್ಲ ಮಾಡಿರ್ತಾನ. ಎಲ್ಲಿ ಮಾಡಿರ್ತಾನೋ? ಸಿಟಿ ಒಳಗ್ ಮಾಡಿರ್ತಾನ. ಅಲ್ಲಿ ಅವ್ರ ಅವ್ವ ಅಪ್ಪ ಬಂದಿರೋದಿಲ್ಲ. ನೋಡ್ರಿ, ನೌಕರಿ ಮಾಡಾಕತ್ತವ್ರು ನಿಜವಾಗ್ಲು ಯಾರ ತಂದೆ ತಾಯಿನ ಸಾಕಾಕತ್ತಾರ ಅಂತಂದ್ರ ಅದ SSLC fail ಆದ ಹುಡುಗ, ಅದ ಹೊಲ ಮನಿಯೊಳಗ್ ಕೆಲಸ ಮಾಡೋ ಹುಡುಗನ ತಂದೆ ತಾಯಿನ ಸಾಕಾಕತ್ತಾರ. ಯಾರು ನಾನು ಕ್ಲಾಸ್ 1 ಆಫೀಸರ್ ಅದೇನಂದ್ರ ಅವ್ರ ತಂದೆ ತಾಯಿ ಯಾರ ಕಡೆನೂ ಇಲ್ಲ. ನಮ್ದು ವಾಸ್ತವ ಏನಂತಂದ್ರೆ, ನಾನು ನೌಕರಿ ಬಿಡ್ತೇನೆ, ಆದ್ರೆ ನಮ್ಮ ತಂದೆ ತಾಯಿನ ಬಿಟ್ಟಿಲ್ಲ. ಬಿಡಬಾರ್ದು. ತಂದೆ ತಾಯಿನ ದೊಡ್ಡ ದೇವರು. ನಿಮ್ಮನ್ನೆಲ್ಲ ನೋಡಿದ್ರೆ ಹೆಂಗ ಅನಿಸ್ತದಂತಂದ್ರೆ, ನನಗೆ ಈ ಭಾಗಕ್ಕೆ ಬನ್ನಿ ಅಂತಂದ್ರೆ ದೇವ್ರುಗಳು ಕಂಡಂಗ ಅಷ್ಟು ಖುಷಿ ಪಡ್ತೇನೆ ನಾನು ಈ ಭಾಗಕ್ಕೆ. ತಡಸ್ ಕ್ರಾಸ್ ಅಲ್ಲಿಂದ ದಾಟಾಕತ್ತಿದ್ನಿ ಅಂತಂದ್ರೆ ಬಹಳ ಖುಷಿ ಪಡ್ತೇನೆ ಈ ಭಾಗಕ್ಕೆ. ಯಾಕಂದ್ರೆ ಹಾವೇರಿ ಜಿಲ್ಲಾದಾಗ ನಾ ಎರಡು ಪೊಲೀಸ್ ಸ್ಟೇಷನ್ ಮಾಡೇನಿ ಅಷ್ಟೇ. ತಡಸ್ ಒಂದು, ಇಲ್ಲೊಂದು ಅಷ್ಟೇ. ಏನೋ ಅವಕಾಶ ಸಿಕ್ತಪ್ಪ ನಮಗ, ಫ್ರೀ ಪಾಸ್ ಕೊಟ್ರು ಉಚಿತವಾಗಿ ಅಂತಾರಲ್ಲ, ಉಚಿತವಾಗಿ ಬಸ್ನ್ಯಾಗ ಹಾಕಿ ಹತ್ತಿ ಅಡ್ಡಾಡಕ್ ಮಾಡ್ಯಾರಲ್ಲ, ಹಂಗ ನಮಗೂ ಉಚಿತವಾಗಿ 1 ರೂಪಾಯಿ ಕೊಡ್ಲಾರ್ದಂಗೆ ಪೋಸ್ಟಿಂಗ್ ಕೊಟ್ಟಿದ್ರು, ಮಾಡಿದ್ದೀವಿ. ಇವತ್ತಿನ ಪರಿಸ್ಥಿತಿ ಹಂಗಿಲ್ಲ. ಬಾಡಿಗೆ ಕೊಟ್ಟು ಮನಿ ತಗೊಂಡಂಗ ಮತ್ತ ಅಲ್ಲಿಂದ ಮತ್ ವಾಪಸ್ ಹೋಗಿ ಬಾಡಿಗೆ ಮುರಿಸಿ ಜೀವನ ಮಾಡುವಂಥದ್ದು ನಿಮಗ್ ಗೊತ್ತದ. ಹಂಗ ಮಾಡಿದಾಗ ಫ್ರೀ ಸರ್ವಿಸ್ ಕೊಡ್ಲಿಕ್ಕೆ ಆಗುದಿಲ್ಲ. ಉಚಿತವಾಗಿ ಸರ್ವಿಸ್ ಕೊಡ್ಬೇಕಂತಂದ್ರೆ ನಾವು ಎಲ್ಲ ಕಡೆ ಹೋಗಿ ಮಾತಾಡ್ತಿದ್ದೀವಿ. ಏನಂತೇಳಿ ನೋಡ್ರಿ, ಊರೊಳಗ ಬೇಕಾದಷ್ಟು ಕೊಡ್ರಿ ಅವರಿಗೆ. ಸರಾಯಿ ಅಂಗಡಿ ಒಂದು ಕೊಡಬೇಡ್ರಿ, ಯಾವ ಊರಿಗೂ ಕೊಡಬೇಡ್ರಿ, ಹೋಬಳಿ ಮಟ್ಟಕ್ಕೂ ಕೊಡಬೇಡ್ರಿ, ತಾಲೂಕು ಲೆವೆಲಿಗೆ ದೂರ ಹೋಗಿ ಕುಡಿದು ಬರೋದಿದ್ರೆ ಕಡಿಮೆ ಕುಡಿತಾನವ. ಅವಂಗ ಸಮೀಪದಾಗ ಇಟ್ರಿ ಅಂತಂದ್ರೆ ಬಾ ಕುಡಿತಾನೋ, ಅವ್ನ ಜೀವನ ಎಲ್ಲ ಅದ್ರಾಗನ ಹೊಕ್ಕೈತಿ ಅಂತ. ಬಹಳಷ್ಟು ಸಂಸಾರಗಳು ಇದರಿಂದ ಒಡಿತಾವು ಅನ್ನುವಂಥದ್ದು ಭಾವನೆ. ನೀವೇನೂ ಕೊಡಬೇಡ್ರಿ, ಅದನ್ನೊಂದು ಬಂದ್ ಮಾಡಿಸ್ರಿ ಅನ್ನುವಂಥದ್ದು ಭಾವನೆ. ನೀವು ಕೃಷಿಕರಿಗೆ ನೋಡ್ರಿ, ಹಿಂದ 80ಕ್ಕಿಂತ ಹಿಂದ ಒಬ್ಬರು ಉತ್ತಾರನಾಗನು 1 ರೂಪಾಯಿ ಸಾಲ ಇರಲಿಲ್ಲ. ಎಲ್ಲ ಉತ್ತಾರಗಳು ಕುಲ್ಲ ಇದ್ದು, ಇವತ್ತು ಕುಲ್ಲ ಇರುವ ಒಂದು ಉತ್ತಾರ ಸಿಗುವುದಿಲ್ಲ. ಎಲ್ಲ ಉತ್ತಾರನ್ಯಾಗ ಬೋಜ ಅದಾವ. ಯಾವಾಗ ಟ್ರ್ಯಾಕ್ಟರ್ ಬಂತು ಬೋಜ ಹಚ್ಚ ನೋಡ್ರಿ, ಅದ ನಮ್ಮ ಹೊಲದ ವಜ್ಜೆ ಅದು ಹೊರ್ತೈತಂತ ಟ್ರ್ಯಾಕ್ಟರ್ ಮ್ಯಾಗ ಹಾಕಿದೀವಿ. ಆ ಟ್ರ್ಯಾಕ್ಟರ್ ಹೊಲಕ್ಕನ ವಜ್ಜೆ ಹಾಕಿತ್ತು, ಬೋಜ ಕುಂತಿಲ್ರಿ ಹೊಲದ ಮ್ಯಾಗಿಂದ. ಅವತ್ತಿಂದ ಸಾಲಗಾರ ಆದೀವಿ ನಾವು. ಇವತ್ತಿನ ತನಕನೂ ರೈತರ ಸಾಲದಿಂದ ಮುಕ್ತರಾಗುವಲ್ಲಿ. ರೈತರ ಸಾಲದಿಂದ ಮುಕ್ತರಾಗಬೇಕಂದ್ರೆ ಏನ ಮಾಡ್ಬೇಕಂತಂದ್ರೆ 240 ದಿನ ಹೊಲ್ದಾಗಿರ್ಬೇಕಪ್ಪ.
240 ದಿನ ಊರಾಗ ಏನ್ರ ಮಾಡ್ರಿ ನೀವು. ಊರಾಗ ಜಾತ್ರೆಗೆ ಬರ್ರಿ, ಸಂತಿಗೆ ಬಂದಂಗ ಊರಿಗೆ ಬರ್ಬೇಕು. ನೆಮ್ಮದಿ ಜೀವನ ಮಾಡ್ಬೇಕಂದ್ರೆ ಹೊಲಕ್ಕೆ ಹೋಗ್ಬೇಕಂತ. ಅದಕ್ಕಾಗಿ ನಾನು ಬಹಳಷ್ಟು ಮಂದಿಗೆ ಏನು ಹೇಳ್ತೇನಂತಂದ್ರೆ, ನೀವು ಹುಬ್ಬಳ್ಳಿ ಹೆಂಗಿರ್ಬೇಕಂತಂದ್ರೆ ವ್ಯವಹಾರಕ್ಕೆ ಮಾತ್ರ ಹುಬ್ಬಳ್ಳಿಯನ್ನ ಅವಲಂಬಿಸಿರ್ಬೇಕು, ಜೀವನ ಮಾಡಕ್ ಮತ್ತೆ ಹಳ್ಳಿಗೆ ಹೋಗ್ಬೇಕಂತ. ಹಳ್ಳಿಯಾಗ ಜೀವನ ಇರೋದು, ಜೀವನ ಎಲ್ಲಿ ಇಲ್ಲ. ಸಿಟಿ ಒಳಗೆ ಇಷ್ಟು ಮಂದಿ ಕುಂದ್ರಸ್ರಿ, ಇಷ್ಟು ಟೈಮ್ ಆದ್ಮ್ಯಾಗ ಇಷ್ಟು ಮಂದಿನ ಕುಂದ್ರಸಕ್ ಸಾಧ್ಯ ಐತೇನು ಸಿಟಿ ಒಳಗೆ? ಇಲ್ಲ ಇಲ್ಲ, ಯಾರು ಯಾರು ಕುಂದ್ರೋದಿಲ್ಲ.
ಮಾತೃಮಂದಿರ.